ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ kuntoji ಚನ್ನವೀರ ಸ್ವಾಮೀಜಿಗಳ ಗುರು ಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಮಾರ್ಚ್ ಎರಡರಂದು ಕುಂಟೋಜಿಯಲ್ಲಿ ಜರುಗುವ ಕೃಷಿಕರೊಂದಿಗೆ ಸಂವಾದ ಕಾರ್ಯಕ್ರಮಕ್ಕೆ ಆಗಮಿಸುವುದಾಗಿ Kolhapur ಕನ್ಹೇರಿ ಸಿದ್ದಗಿರಿ ಸಂಸ್ಥಾನ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ತಿಳಿಸಿದ್ದಾರೆ ಎಂದು ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು. kuntoji ಹಿರೇಮಠದ ಭಕ್ತ ಸಮೂಹ ಚನ್ನವೀರ ದೇವರ ನೇತೃತ್ವದಲ್ಲಿ Kolhapur ದ ಕನ್ಹೇರಿ ಸಿದ್ದಗಿರಿ ಮಹಾಸಂಸ್ಥಾನ ಮಠಕ್ಕೆ ಬುಧವಾರ ಭೇಟಿ ನೀಡಿ ಶ್ರೀಮಠದ ಪೀಠಾಧಿಪತಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನ ಚನ್ನವೀರ ದೇವರ ಗುರು ಪಟ್ಟಾಧಿಕಾರ ಮಹೋತ್ಸವಕ್ಕೆ ಆಹ್ವಾನಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ಏನೆಲ್ಲ ಲಾಭಗಳಿವೆ, ಆರೋಗ್ಯಕರ ಜೀವನಕ್ಕೆ ಕೃಷಿಯಿಂದ ಹೇಗೆ ಬದುಕು ರೂಪಿಸಿಕೊಳ್ಳಬಹುದು ಎಂಬುದನ್ನು ಅವರು ತಮ್ಮ ಅನುಭವದಲ್ಲಿ ತಿಳಿಸಿಕೊಡಲಿದ್ದಾರೆ ಎಂದರು. kuntoji ಸಂಸ್ಥಾನ ಹಿರೇಮಠದ ಚನ್ನವೀರ ದೇವರು ಮಾತನಾಡಿ, ದಟ್ಟ ಕಾಡಿನಲ್ಲಿ ಎಂಟರಿಂದ ಒಂಬತ್ತು ಕಿಲೋಮೀಟರ್ ವರೆಗೆ ಕಾಲುವೆಯಿಂದ ನೀರು ತಂದು ಮಹಾರಾಷ್ಟ್ರದ Kolhapur ಜಿಲ್ಲೆಯ ಕನ್ಹೇರಿ ಭಾಗದಲ್ಲಿ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವ ಕನ್ಹೇರಿ ಮಠದ ಸ್ವಾಮೀಜಿಗಳು ನಮ್ಮ ಭಾಗಕ್ಕೆ ಆಗಮಿಸಲು ಒಪ್ಪಿರುವುದು ಮತ್ತಷ್ಟು ಖುಷಿಯನ್ನುಂಟು ಮಾಡಿದೆ. ಕಡಿಮೆ ಜಮೀನು, ಒಣ ಬೇಸಾಯ ಇದ್ದರೂ ಒಂದೇ ಎಕರೆ ಭೂಮಿಯಲ್ಲಿ ಏನೆಲ್ಲ ಬೆಳೆಯಬಹುದು ಎಂಬುದನ್ನು ತಮ್ಮ ಅನುಭವದಲ್ಲಿ ನೀಡಲಿದ್ದಾರೆ ಎಂದು ತಿಳಿಸಿದರು.
ನಮಸ್ಕಾರ, ನಾನು ಕಾಡಸಿದ್ದೇಶ್ವರ Swamiji, ಸಿದ್ಧಗಿರಿ ಮಹಾಸಂಸ್ಥಾನ. ಬರುವ ಫೆಬ್ರವರಿ ಅಂದರೆ ಇದೇ ಬರುವ ಮಾರ್ಚ್ ತಿಂಗಳ ಎರಡನೇ ತಾರೀಕಿಗೆ ವಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿಯಲ್ಲಿ ಸಾವಯವ ರೈತರ ಒಂದು ಸಮಾವೇಶ ಆಗ್ತಾಯಿದೆ.
ಮಾರ್ಚ್ ಮಾರ್ಚ್ ಎರಡನೇ ತಾರೀಕು ಕೃಷಿ.
ಕೃಷಿಕರ ಜೊತೆ ಸಂವಾದ ಮಾಡಬೇಕು ಅಂತ ನಮ್ಮ kuntoji ಪೂಜ್ಯರು ಆಶಯ ವ್ಯಕ್ತಪಡಿಸಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಕೃಷಿಕರ ಜೊತೆ ಸಂವಾದ ಆಗುತ್ತೆ. ಸಾವಯವ ಕೃಷಿಯಲ್ಲಿ ಅಭಿರುಚಿ ಉಳ್ಳಂಥವರು ಬಂದರೆ ಒಳ್ಳೆಯದಾಗುತ್ತೆ, ಬರ್ಬೋದು.
ಉದ್ಯಮಿ ಶರಣು ಸಜ್ಜನ್, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಮಾಜಿ ಗ್ರಾಮ ಮಂಡಳದ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಗುರುಲಿಂಗಪ್ಪ ಸುಲ್ಲಳ್ಳಿ, ಶರಣು ಬೂದಿಹಾಳ್ಮಠ್ ಫೌಂಡೇಶನ್ ಸಂಚಾಲಕ ಮಹಾಂತೇಶ್ ಬೂದಿಹಾಳ್ಮಠ್, ಹಿರಿಯ ಪತ್ರಕರ್ತರಾದ ಡಿಬಿ ವಡವಡಗಿ, ಶಂಕರ್ ಹೆಬ್ಬಾಳ್, ಪ್ರಮುಖರಾದ ರಾಜುಗೌಡ ಗೌಡರ್, ಸಿದ್ದು ಹೆಬ್ಬಾಳ್, ಶರಣು ಹಿರೇಮಠ್, ನಾಗಲಿಂಗಯ್ಯ ಹಿರೇಮಠ್, ಮಲ್ಲಿಕಾರ್ಜುನ್ ನಾಟೇಕರ್, ಪಿಕೆಪಿಎಸ್ ಅಧ್ಯಕ್ಷ ಶಿವಾನಂದ್ ಹುಲಗಣ್ಣಿ, ಗುರುನಾಥ್ ಮಡಿವಾಳರ್, ಶ್ರೀಶೈಲ್ ಸಜ್ಜನ್, ವೀರಭದ್ರಪ್ಪ ಪತ್ತಾರ್, ಹನುಮಂತ್ ಹೂಗಾರ್, ಸೋಮಣ್ಣ ಹೊಸಮನಿ, ಭೀಮನಗೌಡ ಬಿರಾದಾರ್ ಮೊದಲಾದವರು ನಿಯೋಗದಲ್ಲಿದ್ದರು.
ಡಿಸೈನ್ ವರ್ಕ್ ಮಾಡೋದು ಉಳ್ದೈತಿ ಟಾಪ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.